ಬಾಸ್ಕರ್ ಪ್ರಸಾದ್ ಅವರು ಹುಚ್ಚನಂತೆ ಮಾತನಾಡುತ್ತಿದ್ದಾರೆ ಎಂದು ಓ ಶಂಕರ್ ಅವರು ತಿಳಿಸಿದ್ದಾರೆ. ಬುಧವಾರ ಮಧ್ಯಾಹ್ನ 12 ಗಂಟೆಗೆ ಚಿತ್ರದುರ್ಗದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದ ಲಿಡ್ಕರ್ನ ಮಾಜಿ ಅಧ್ಯಕ್ಷ ಹಾಗೂ ಕಾಂಗ್ರೆಸ್ನ ಮುಖಂಡರಾದ ಓ ಶಂಕರ್ ಅವರು ಮಾತನಾಡಿದ್ದು, ಒಳ ಮೀಸಲಾತಿ ಹೋರಾಟಕ್ಕೆ ಅದೆಷ್ಟೋ ಜನರ ಶ್ರಮವಿದೆ. ಈ ವಿಚಾರದಲ್ಲಿ ಮುಖ್ಯಮಂತ್ರಿಗಳು ಹಾಗೂ ದಲಿತ ಮಂತ್ರಿಗಳ ವಿರುದ್ಧವಾಗಿ ಅವಹೇಳನಕಾರಿ ರೀತಿಯಲ್ಲಿ ಮಾತನಾಡುವುದನ್ನು ಭಾಸ್ಕರ್ ಪ್ರಸಾದ್ ಅವರು ನಿಲ್ಲಿಸಬೇಕು. ಇಲ್ಲದಿದ್ದರೆ ತಕ್ಕ ಪಾಠವನ್ನು ಕಲಿಸಲಾಗುತ್ತದೆ ಎಂದು ಓ ಶಂಕರ್ ಅವರು ಭಾಸ್ಕರ್ ಪ್ರಸಾದ್ ಅವರಿಗೆ ಎಚ್ಚರಿಕೆ ನೀಡಿದ್ದಾರೆ. ಇನ್ನು ಭಾಸ್ಕರ್ ಪ್ರಸಾದ್ ಅವರು ಹುಚ್ಚನಂತೆ ಸೋಷಿಯಲ್ ಮೀಡಿಯಾಗಳಲ್ಲಿ ಬಾಯಿಗೆ ಬಂದ ರೀತಿ ಮುಖ್ಯಮಂತ್ರಿಗಳನ್ನು ಸೇರಿದಂತೆ ಹಾಲಿ ಸಚಿವರುಗಳನ್ನು, ಮಾಜಿ ಸಚಿವರುಗಳನ್ನು ಅವಹೇಳನಕಾರಿಯಾಗಿ ಮಾತನಾಡುತ್ತಿದ್ದಾರೆ. ಹೋರಾಟ ಮಾಡುತ್ತೇನೆ ಎಂದು ಜನಗಳ ಬಳಿ ಫೋನ್ಪೇ, ಗೂಗಲ್ ಪೇ ಮೂಲಕ ಹಣವನ್ನು ಪಡೆದು ಮುಗ್ಧ ಮಾದಿಗ ಸಮುದಾಯದ ಜನರಿಗೆ ಮೋಸ ಮಾಡುತ್ತಿದ್ದಾರೆ. ಹೋರಾಟದ ನೆಪದಲ್ಲಿ ಅಧಿಕಾರಿಗಳ ಬಳಿ ಹಣವನ್ನು ತೆಗೆದುಕೊಂಡು ವಂಚಿಸುತ್ತಿದ್ದಾರೆ ಎಂದು ಓ ಶಂಕರ್ ಅವರು ತಿಳಿಸಿದ್ದಾರೆ.
ಕರ್ನಾಟಕ ಸರ್ಕಾರಕ್ಕೆ ನಮ್ಮ AICC ಸೂಚನೆಯನ್ನು ಕೂಡ ಕೊಟ್ಟಿದೆ. ಯಾವಾಗ ಇದನ್ನು ಒಳ ಮೀಸಲಾತಿ ಜಾರಿ ಮಾಡ್ತಾರೆ, ವರದಿ ತರಿಸ್ಕೊಂಡು ಮಾಡ್ತಾರೆ ಅಂತ ಗೊತ್ತಾದ ಮೇಲೆ ಕೆಲವರು ಈ ಹೋರಾಟಗಳನ್ನು ಸ್ಟಾರ್ಟ್ ಮಾಡಿದ್ದಾರೆ. ಅವ್ರು ಹೋರಾಟ ಮಾಡಿದ್ರೆ ಸ್ಟಾರ್ಟ್ ಮಾಡೋದು ಒಳ ಮೀಸಲಾತಿ ಮಾಡಲಿ ಅಂತಲ್ಲ. ಒಳ ಮೀಸಲಾತಿ ನಾವು ಹೋರಾಟ ಮಾಡಿ ನಾವು ಮಾಡಿಸಿದ್ವಿ ಅನ್ನೋ ಹೆಸರನ್ನು ಪಡ್ಕೊಳ್ಳಿಕ್ಕೆ ಮತ್ತು ರೋಲ್ ಕಾಲ್ ಮಾಡಲಿಕ್ಕೆ ಈ ಜಿಲ್ಲಾದ್ಯಂತ ರಥಯಾತ್ರೆ ಅವು ಇವು ಪತ್ರಿಕಾಗೋಷ್ಠಿಯನ್ನೆಲ್ಲ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಅವರು ಮಾಡಿದ್ದಾರೆ. ಅದು ಕೂಡ ಅವ್ರು ಮಾಡಿದ್ದಾರೆ ಅಂತಂದರೆ ಒಳ ಮೀಸಲಾತಿ ಜಾರಿಯಾಗ ಅನ್ನೋ ಉದ್ದೇಶ ಇದ್ದಿದ್ರೆ ಅವರು ಈ ರೀತಿ ಮಾತಾಡ್ತಾ ಇರಲಿಲ್ಲ. ಅವ್ರು ಏನಾಗಿದೆ ಅಂತಂದರೆ ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವ್ರಿಗೂ ಕೆಟ್ಟ ಭಾಷೆಯನ್ನು ಮಾತಾಡಿದ್ದಾರೆ. ಹಾಗೂ ನಮ್ಮ ಮಹದೇವಪ್ಪನವ್ರಿಗೂ ಕೂಡ, ಸಮಾಜ ಕಲ್ಯಾಣ ಸಚಿವರಾದಂಥ ಮಹದೇವಪ್ಪನವ್ರಿಗೂ ಕೂಡ ಏಕವಚನದಲ್ಲಿ ಪದೇ ಬೆಳಗ್ಗೆ ಕೆಟ್ಟ ಭಾಷೆಯನ್ನು ಕೂಡ ಮಾತಾಡಿದ್ದಾರೆ. ಮತ್ತು ನಮ್ಮ KH ಮುನಿಯಪ್ಪನವರು, ಆಹಾರ ಸಚಿವರಾದಂಥ KH Muniyappa ಹಿರಿಯವರು, 3 ಬಾರಿ ಸೆಂಟ್ರಲ್ ಮಿನಿಸ್ಟ್ರು, 7 ಬಾರಿ MP ಆದಂಥವ್ರು, ಅವರಿಗೂ ಕೂಡ ಕೆಟ್ಟ ಭಾಷೆಯನ್ನು ಮಾತಾಡಿದ್ದಾರೆ. ನಮ್ಮ RV ತಿಮ್ಮಪ್ಪವರು ಕೂಡ, ಅವ್ರಿಗೂ ಕೂಡ ಏಕವಚನದಲ್ಲಿ ಮಾತಾಡಿದ್ದಾರೆ. ನಮ್ಮ ಮಾಜಿ ಸಚಿವರಾದಂಥ ಎಚ್ ಆಂಜನೇಯ ಸಾಹೇಬರು, ಸಮಾಜ ಕಲ್ಯಾಣ ಸಚಿವರಾದಂಥ ಎಚ್ ಆಂಜನೇಯ ಸಾಹೇಬರು ಅವರು ಕೂಡ ಮಾತಾಡಿದ್ದಾರೆ. ಹೀಗೆ ನಮ್ಮ ಸಮಾಜದ ನಾಯಕರು, ಅದರಲ್ಲೂ ಯಾರ ಬಗ್ಗೆ ಅಂತಂದರೆ ಕಾಂಗ್ರೆಸ್ ಪಾರ್ಟಿಯಲ್ಲಿ ಇರ್ತಕ್ಕಂಥವ್ರ ಬಗ್ಗೆ ಅಷ್ಟೇ ಮಾತಾಡ್ತಿರೋದು, ಇನ್ನು ಬೇರೆ ಪಾರ್ಟಿಯವ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಏನಿವ್ರ ಉದ್ದೇಶ ಅಂತ ಗೊತ್ತಾಗ್ತಿಲ್ಲ. ಅವ್ರೇನಾರ BJP ಸೇರ್ಕೋಬೇಕಂತ ಇದ್ದಾರೋ, ಯಾವ್ದಾನ ಪಾರ್ಟಿ ಸೇರ್ಕೋಬೇಕಿದ್ದಾರೋ, ಇಂಥವ್ರನ್ನ ನಮ್ಮ ಸಮಾಜದಿಂದ ದೂರ ಇಡಬೇಕು. ಆಲ್ರೆಡಿ ಇಟ್ಟಿದ್ದಾರೆ. ಯಾಕಂದ್ರೆ ಇಷ್ಟೆಲ್ಲ ಕೆಟ್ಟದ ಭಾಷೆ ಮಾತಾಡ್ತಾ ಇದ್ರು ಕೂಡ 6 ತಿಂಗಳಿಂದ ಯಾರು ಕೂಡ ಇದು ಮಾಡಿಲ್ಲ. ಈ ಕಕ್ಕಸ್ ಮೇಲೆ ನಾವೇ ಕಲ್ಲಾಕಿರೋಣ ಅಂತೇಳಿ ಎಲ್ಲ ಸುಮ್ಮನೆ ಆಗಿದ್ದಾರೆ. ಆದರೆ ಈಗ ಏನು ಒಳ ಮೀಸಲಾತಿ ಜಾರಿ ಆಗ್ತಕ್ಕಂಥ ಜನಗಣನೆಯಲ್ಲಿ ಆರಂಭ ಆಗಿದೆ, ಇಂಥದನ್ನು ದಿಕ್ಕು ತಪ್ಪಿಸ್ಕೊಂಡು ಎಲ್ಲರೂ ಕೂಡ ನೀವು ನೋಡಿದ್ರೆ ನೀವು ಹೋಗ್ಬಿಟ್ಟು ಫೇಸ್ಬುಕ್ಕಲ್ಲಿ ಹಾಕ್ಬಿಟ್ಟು ನನಗೆ ಹಣ ಕೊಡಿ, ಫೋನ್ಪೇ ಮಾಡಿ, ಆಮೇಲೆ ಗೂಗಲ್ ಪೇ ಮಾಡಿ, ಈ ರೀತಿ ಹಣವನ್ನು ವಸೂಲಿ ಮಾಡಲಿಕ್ಕೋಸ್ಕರ ಇದು ಹೋರಾಟ ಅಷ್ಟೇ ಅವ್ರದ್ದು. ನೀನು ಮಾತಾಡೋ ರೀತಿಯಲ್ಲಿ ಒಳ್ಳೆ ಹೋರಾಟ ಮಾಡಂಗಿದ್ರೆ ನೀನು ಆ ಗುಣ ನಿನ್ನಲ್ಲಿ ಇಲ್ಲ, ಅದು ಮುಗಿದೋಗಿದೆ. ನೀನು ಯಾಕೆ ರೋಲ್ ಕಾಲ್ ಮಾಡ್ಕೊಂಡು ನಮ್ಮ ಸಮಾಜದಲ್ಲಿ ಹಾಳು ಮಾಡ್ತೀಯ? ಹೆಸರು ಕೆಡಿಸ್ಬೇಡ. ಈ ರೀತಿ ಇನ್ನೊಂದು ಸರಿ ಏನಾದ್ರು ಮಾಡಿದರೆ ನಾವು ಇಲ್ಲಿಯವರೆಗೂ ಸಹಿಸ್ಕೊಂಡಿದ್ವಿ, ಇನ್ನು ಸಹಿಸ್ಕೊಂತಕ್ಕಂಥದ್ದೇ ನಾವು ತಾಳ್ಮೆನ ಕೆಡಿಸಿದೀಯ. ಈ ತಾಳ್ಮೆನ ಕೆಡಿಸಿದ್ರೆ ನಮಗೆ ಚೆನ್ನಾಗಿರೋದಿಲ್ಲ. ನೀನಿನ್ನ ರೀತಿಯಲ್ಲಿ ನೀನು ಏನಿದೆಯೋ ಇನ್ನು ಮುಂದೆ ಬಾಯಿ ಮುಚ್ಕೊಂಡು ಸುಮ್ಮನಿದ್ರೆ ಒಳ್ಳೆಯದು. ಈ ರೀತಿ ನೀನು ಎಲ್ಲೂ ಕೂಡ ಅಪಪ್ರಚಾರ ಮಾಡಿ ನಮ್ಮ ಸಮಾಜದ ಹೆಸರುಗಳನ್ನು ಕೆಡಿಸಿ ಎಲ್ಲ ನಮ್ಮ ಸಮಾಜದ ನಾಯಕರಿಗೆಲ್ಲ ಮಾತಾಡ್ತೀನಿ ನೀನು. ಕೆ.ಎಚ್. ಮುನಿಯಪ್ಪರು ನೀನು ಬೂಟಿಗೆ ಎತ್ತೀಯ ನೀನು, ಅವ್ರಿಗೆ ಹೇಳ್ತೀಯ ನೀನು ಬೂಟ್ ನೇಕರು ಅಂತ. ಕೆ.ಎಚ್. ಮುನಿಯಪ್ಪರು 7 ಬಾರಿ MP ಆಗಿದ್ದಾರೆ, 3 ಬಾರಿ ಸೆಂಟ್ರಲ್ ಮಿನಿಸ್ಟರ್ ಆಗಿದ್ದಾರೆ, ನಮ್ಮ ಸಮಾಜದಲ್ಲಿ ಹಿರಿಯ ನಾಯಕ. ಅಂಥವ್ರಿಗೆ ನೀನು ಮಾತಾಡ್ತೀಯ ಅಂದರೆ ನೀನು ಯಾರು ಬೂಟ್ ನಕ್ಕಿದ್ಯಾ? ನೀನು ಯಾರು ಬೂಟ್ ನಕ್ಕಿರೋದಕ್ಕೆ ನೀನೊಬ್ರಿಗೆ ಭಾಷೆ ಬಳಸ್ತೀಯ ಅದನ್ನು? ಈ ರೀತಿ ಮಾಡ್ತಕ್ಕಂಥದ್ದು ಸರಿಯಲ್ಲ ಬಾಸ್ಕರ್ ಪ್ರಸಾದ್. ಇನ್ನು ಮುಂದೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನಮ್ಮ ಜಿಲ್ಲೆಯಲ್ಲಿ ಭಾಳ ಹುಷಾರಾಗಿರ್ಬೇಕು, ನಾಲಿಗೆ ಹಿಡ್ತದಲ್ಲಿ ಇಟ್ಕೋಬೇಕು, ಬಿಗಿ ಇಟ್ಕೊಂಡು ಮಾತಾಡ್ಬೇಕು ನಾಲಿಗೆ ನೀನು.